ಪದದ ಅರ್ಥಗಳು ಏನು ಅಂದರೆ, ಯಸ್ಮಿನ್ ಪರಮಾತ್ಮನಿ, ಯಾವ ಪರಮಾತ್ಮನಲ್ಲಿ ಸರ್ವಭೂತಾನಿ ಸಮಸ್ತ ಜೀವಗಳು ಇವೆಯೋ, ಸಹ ಪರಮಾತ್ಮ ಏವ, ಆ ಪರಮಾತ್ಮನೇ, ಆ ಭಗವಂತನೇ, ಸರ್ವಭೂತೇಷು ಅಭೂತ, ಎಲ್ಲ ಜೀವಿಗಳಲ್ಲಿಯೂ ನಿಯಾಮಕನಾಗಿದ್ದಾನೆ. ಏವಂ ಪರಮಾತ್ಮಾನಂ, ಇಂತಹ ಭಗವಂತನನ್ನ ಸರ್ವಭೂತೇಷು ಏಕತ್ವೇನ, ಎಲ್ಲ ಜೀವರಾಶಿಗಳಲ್ಲಿ ಇರ್ತಕ್ಕಂಥವನು ಒಬ್ಬನೇ, ಎಲ್ಲ ಜೀವರಾಶಿಗಳಲ್ಲಿಯೂ ಕೂಡ ಇರ್ತಕ್ಕಂಥವನು ಒಬ್ಬನೇ ಎಂಬುದಾಗಿ ವಿಜಾನತಃ ಯಾರು ತಿಳಿದಿದ್ದಾರೋ ಅಂಥವರಿಗೆ ಕೋಮೋಹ, ಯಾವ ಮೋಹವೂ.
ಒಬ್ಬನೇ.
ಇನ್ನು ಎರಡನೆಯ ಮಂತ್ರ, ಯಸ್ಮಿನ್ ಯಾವ ಭಗವಂತನಲ್ಲಿ ಸರ್ವಾಣಿ ಭೂತಾನಿ ಎಲ್ಲ ವಸ್ತುಗಳು ಇವೆಯೋ, ಅಂದ್ರೆ ಬರೇ ಜೀವರಾಶಿಗಳಿದ್ದಾರಂತ ಇಷ್ಟೇ ತಿಳ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಅಚೇತನವಾಗಿರ್ತಕ್ಕಂತಹ ಪ್ರಪಂಚವೂ ಭಗವಂತನೊಳಗಿದೆ ಅಂತ ಅರ್ಥ ಅದು. ಸ ಆತ್ಮ, ಅಂತಹ ಭಗವಂತನು ಸರ್ವಭೂತಗಃ, ಎಲ್ಲ ವಸ್ತುಗಳಲ್ಲಿಯೂ ಕೂಡ ಇದ್ದಾನೆ. ಏವಂ ಈ ರೀತಿಯಾಗಿ ಯಹ ಯಾವನು ಸರ್ವತ್ರ ಎಲ್ಲ ಕಡೆಯಲ್ಲಿಯೂ ಕೂಡ ವಿಷ್ಣುಂ ಪರಮಾತ್ಮನನ್ನ ಶ್ರೀಹರಿಯನ್ನ ಪಶ್ಯೇತ ನೋಡ್ತಾನೋ, ತಸ್ಯ ವಿಜಾನತಃ ಆ ರೀತಿಯಾಗಿ ತಿಳಿದಿರ್ತಕ್ಕಂತಹ ಜ್ಞಾನಿಗೆ ಕೋ ಮೋಹ ಯಾವ ಮೋಹವು, ಕಹ ಶೋಕಃ ಯಾವ ಶೋಕವು, ಅಂದ್ರೆ ಮೋಹ ಎಲ್ಲಿದು ಶೋಕ ಎಲ್ಲಿದು ಅಂದ್ರೆ ಮೋಹವೂ ಇಲ್ಲ ಶೋಕವೂ ಇಲ್ಲ ಅನ್ನುವಂತಹ ಅಭಿಪ್ರಾಯ. ಯಾಕಂದ್ರೆ ಸಹಾಜ್ಞಾನಿ, ಸಹ ಅಂದ್ರೆ ಆ ಜ್ಞಾನಿಯು ವಿಷ್ಣುಂ ಪರಮಾತ್ಮನನ್ನ ಪರ್ಯಾಗಾತ್ ಹೊಂದುತ್ತಾನೆ. ಯಾಕವಂಗ ಮೋಹ ಶೋಕ ಇರುವುದಿಲ್ಲ ಅಂದ್ರೆ ಈ ರೀತಿಯಾಗಿ ಸರ್ವತ್ರ ವ್ಯಾಪ್ತನಾದ ಭಗವಂತನನ್ನ, ಸರ್ವಾಶ್ರಯನಾದ ಭಗವಂತನನ್ನ, ಸರ್ವ ನಿಯಾಮಕನಾದ ಭಗವಂತನನ್ನ, ನನ್ನ ಅಂತರ್ಯಾಮಿಯಾದ ಭಗವಂತನೇ ಎಲ್ಲರ ಅಂತರ್ಯಾಮಿಯಾಗಿದ್ದಾನೆ ಅಂತ ತಿಳಿದವನಿಗೆ ಶೋಕಮೋಹಗಳಿರುವುದಿಲ್ಲ. ಶೋಕಮೋಹಗಳು ಇಲ್ಲ ಅಂದಾಗ ಅವನು ಕೊನೆಯಲ್ಲಿ ಯಾರನ್ನ ಹೊಂತಾನೆ? ಭಗವಂತನನ್ನು ಹೊಂತಾನೆ, ವಿಷ್ಣುವನ್ನು ಹೊಂತಾನೆ. ಆದ್ದರಿಂದ ಅವನಿಗೆ ಶೋಕಮೋಹಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಸರ್ವತ್ರ ಭಗವಂತನನ್ನೇ ಚಿಂತನೆ ಮಾಡತಕ್ಕಂಥವನಿಗೆ, ಸರ್ವತ್ರದಲ್ಲಿಯೂ ಭಗವಂತನನ್ನೇ ನೋಡ್ತಕ್ಕಂಥವನಿಗೆ ಮೋಹ ಶೋಕಗಳು ಬರಲಿಕ್ಕೆ ಅವಕಾಶವೇ ಇಲ್ಲ. ಆದ್ದರಿಂದಾಗಿ ಅವನು ಭಗವಂತನನ್ನು ಹೊಂತಾನೆ ಎಂಬುದಾಗಿ ಪಿಪ್ಪಲಾದ ಶಾಖೆಯಲ್ಲಿ ಹೇಳಲಾಗಿದೆ ಅಂತ ಆಚಾರ್ಯರು ವಿವರಣೆಯನ್ನು ಕೊಟ್ಟರು. ಇಲ್ಲಿ ಒಂದು ಪ್ರಶ್ನೆ ಏನು ಅಂದ್ರೆ, ಇಲ್ಲಿ ಹಿಂದೆ ಪೂರ್ವೋಕ್ತ ಅನುವಾದೇನ ಯಸ್ಮಿನ್ ಸರ್ವಾಣಿ ಎನ್ನುವಂತಹ ಮಂತ್ರದೊಳಗೆ ಪೂರ್ವೋಕ್ತ ಅನುವಾದೇನ ಅಂತ, ಹೌದಾ? ಈಗ ಎಷ್ಟು ಸರ್ವಾಣಿ ಭೂತಾನಿ ಆತ್ಮನ್ಯೇವಾನುಪಶ್ಯತಿ ಸರ್ವಭೂತೇಷು ಚಾತ್ಮಾನಂ ತಥೋ ನ ವಿಜುಗುಪ್ಸತೆ ಅಂಥೇಳಿ ಆರನೇ ಮಂತ್ರ ಇದೆ ಅಲ್ಲ, ಅದೇ ವಿಚಾರಣೆ ಏಳನೇ ಮಂತ್ರದಾಗೂ ಬಂತಲ್ಲ. ಏನು ಆರನೇ ಮಂತ್ರದೊಳಗೆ ಏಳನೇ ಮಂತ್ರದೊಳಗೆ ಏನದ? ಏಳನೇ ಮಂತ್ರ, ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವಾಭೂತ್ ವಿಜಾನತಃ ತತ್ರ ಕೋ ಮೋಹಃ ಕಶೋಕಃ ಏಕತ್ವ ಮನುಪಶ್ಯತಃ ಅಂತದು.
ಆರನೇ ಮಂತ್ರಕ್ಕೆ ಹೋದಾಗ ಎಷ್ಟು ಸರ್ವಾಣಿ ಭೂತಾನಿ ಆತ್ಮನ್ನೇವಾನುಪಶ್ಯತಿ ಅಂದ್ರೆ ಎಲ್ಲ ಜೀವರಾಶಿಗಳನ್ನು, ಆರನೇ ಮಂತ್ರದ ಅರ್ಥ ಎಲ್ಲ ಜೀವರಾಶಿಗಳಲ್ಲಿ ಭಗವಂತನಿದ್ದಾನೆ ಅಂತ ತಿಳಿಯೋದು. ಅಂದ್ರೆ ಎಲ್ಲ ಕಡೆಗೂ ಸರ್ವಗತತ್ವವನ್ನು ಚಿಂತನೆ ಮಾಡೋದು, ಎಲ್ಲ ಕಡೆಗೂ ಭಗವಂತನಿದ್ದಾನೆ ಅಂತ ಚಿಂತನೆ ಮಾಡೋದು. ಮತ್ತು ಏಳನೇ ಮಂತ್ರದೊಳಗ ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವಾಭೂತ್ ವಿಜಾನತಃ ಅಂದ್ರೆ ಯಸ್ಮಿನ್ ಯಾವ ಪರಮಾತ್ಮನಲ್ಲಿ ಸರ್ವಾಣಿ ಭೂತಾನಿ ಎಲ್ಲ ಜೀವರಾಶಿಗಳು ಇವೆಯೋ ಸಹ ಆತ್ಮೈವ ಆ ಪರಮಾತ್ಮನೇ ಅನಾದಿ ಕಾಲದಿಂದಲೂ ಎಲ್ಲ ವಸ್ತುಗಳಿಗೂ ಸ್ವಾಮಿಯಾಗಿದ್ದಾನೆ ಅಂತ. ಹಂಗಾರೆ ಆರನೇ ಮಂತ್ರದ ವಿಚಾರವೇ ಏಳನೇ ಮಂತ್ರದ ವಿಚಾರ ಅಂತ ಆದಾಗ ಹಿಂದೆ ಹೇಳಿದ್ದನ್ನು ಮತ್ತೆ ಯಾಕೆ ರಿಪೀಟ್ ಮಾಡಬೇಕು ಅಂತ ಪ್ರಶ್ನೆ.
ಹೌದು,
ಇನ್ನೂ ಬೇರೆ ಅಧ್ಯಾಯ ಬೇರೆ ಆಗಿತ್ತಪ್ಪ, ಒಂದೇನೋ ಯೂನಿಟ್ ಚೇಂಜ್ ಆಗಿತ್ತು ಅಂದ್ರೆ ಮಾತು ಬೇರೆ. ಹಂಗಿಲ್ಲ, ಅಗದೇ ಜಸ್ಟ್ ಅದು ಆರನೇ ಮಂತ್ರದೊಳಗಿನ ಅರ್ಥ ಏನದ ಅದೇ ಏಳನೇ ಮಂತ್ರದೊಳಗೆ ಅರ್ಥ ಬರಬೇಕಾದರೆ ಏನು ವೈಶಿಷ್ಟ್ಯ ಇದೆ ಅಂತ ಪ್ರಶ್ನೆ.
ಅಂತೆ.
ಇನ್ನು ಶಾಸ್ತ್ರದ ದೃಷ್ಟಿಯಿಂದ ಹೋದಾಗ ರಿಪಿಟೇಷನ್ ಆದಾಗ ಪುನರುಕ್ತಿ ಅಂತ ದೋಷ ಬರ್ತದೆ. ಅಂದ್ರೆ ವಿಷಯ ಹೇಳೋ ವಿಷಯಗಳನ್ನೇ ಅದನ್ನು ರಿಪಿಟೇಷನ್ ಮಾಡಿದರೆ ಅದಕ್ಕೆ ಪುನರುಕ್ತಿ ಅಂತ ದೋಷ ಕರೆಸ್ತಾರೆ.
ಪುನರುಕ್ತಿ
ಪುನರುಕ್ತಿ ಅಂದ್ರೆ ನಮ್ಮ ಆಡು ಭಾಷಾ ಒಳಗೆ ತಿಳಿಯೋದು ಅಂದ್ರೆ ರಿಪಿಟೇಷನ್ ಅಂತ ಅರ್ಥ.
ಹೇಳಿದ್ದೆ ಹೇಳೋದು.
ಹೇಳಿದ್ದೆ ಹೇಳೋದು, ಹೇಳಿದ್ದೆ ಹೇಳೋದು ಅಂತ. ಏನೋ ಕನ್ನಡದಾಗ ಒಂದು ಗಾದೆ ಮಾತದಲ್ಲ, ಹೇಳಿದ್ದೆ ಹೇಳೋ ಕಿಸಬಾಯಿ ದಾಸ ಅಂತ ಅಂದಂಗ ಅದನ್ನೇ ಏನು ಹೇಳಿದ್ದೆ ಹೇಳಿದ್ದೆ ಹೇಳೋದು, ಇದು ಪುನರುಕ್ತಿ ದೋಷ ಅಲ್ಲೇನು ಅಂತ ಅನ್ನುವಂತಹ ಪ್ರಶ್ನೆ. ಅದಕ್ಕೆ ಆಚಾರ್ಯರು ಬಹಳ ಚಂದ ಉತ್ತರವನ್ನು ಹೇಳ್ತಾರೆ. ಪೂರ್ವೋಕ್ತ ಅನುವಾದೇನ ಶೋಕಮೋಹಾಭಾವೋಪಿ ವಿಜಾನತಃ ಚ ಅತ್ರ ಉಚ್ಯತೆ. ಇಲ್ಲಿ ನೋಡಪ್ಪ, ಹಿಂಗದ ಪೂರ್ವೋಕ್ತ ಅನುವಾದೇನ ಅಂದ್ರೆ ಎಷ್ಟು ಸರ್ವಾಣಿ ಎನ್ನುವಂತಹ ಹಿಂದಿನ ಮಂತ್ರದೊಳಗೆ ಹೇಳಿರ್ತಕ್ಕಂತಹ ಭಗವಂತನನ್ನ ಸರ್ವಗತತ್ವ ಅಂತ ಅನುವಾದ ಮಾಡ್ಯಾರ. ಹಿಂಗ ಅನುವಾದದ ಜೊತೆಗೆ ಏನ್ ಮಾಡ್ಯಾರ ಅಂದ್ರೆ ವಿಜಾನತಃ, ಇದನ್ನು ಯಾರು ತಿಳ್ಕೊಂಡಿರ್ತಕ್ಕಂಥ ಅಪರೋಕ್ಷ ಜ್ಞಾನಿ ಇದ್ದಾನೋ ಅಂತಹ ಅಪರೋಕ್ಷ ಜ್ಞಾನಿಗೆ ಶೋಕ ಮೋಹಾಭಾವೋಪಿ, ಶೋಕ ಮೋಹಗಳು ಇಲ್ಲ ಅಂತ ಹೇಳ್ಯಾರ. ಹಿಂದಿನ ಮಂತ್ರದೊಳಗೆ ಏನ್ ಹೇಳ್ಯಾರ ಒಂದ್ ಸ್ವಲ್ಪ ತೆಗೆದು ನೋಡಲ್ಲ, ಏನಂತಾರ? ಸರ್ವಭೂತೇಶು ಚ ಆತ್ಮಾನಂ ತಥೋನ ವಿಜುಗುಪ್ಸತೆ ಎಂದಾರ. ಅಂದ್ರ ತನ್ನನ್ನು ರಕ್ಷಣಾ ಮಾಡ್ಕೊಳ್ಳಿಕ್ಕೆ ಅವ ವಿಚಾರ ಮಾಡುವುದಿಲ್ಲ, ಭಯ ಅನ್ನೋದು ಇರುವುದಿಲ್ಲ ಅಂತ ಹೇಳಿದರು. ಹಂಗಾರೆ ಆರನೆಯ ಮಂತ್ರದಲ್ಲಿ ಸರ್ವಗತತ್ವ ಚಿಂತನೆಯಿಂದ ಭಯ ಇಲ್ಲ ಅಂತ ಅರ್ಥ. ಆರನೆಯ ಮಂತ್ರದಿಂದ ತಿಳಿದು ಬರತಕ್ಕಂತಹ ವಿಷಯ ಏನು? ಸರ್ವಗತನಾಗಿದ್ದಾನೆ ಭಗವಂತ ಅಂತ ತಿಳಿಯುವುದರಿಂದ ನನ್ನ ರಕ್ಷಣೆಗಾಗಿ ನಾನು ಅಂಜಿಕೊಳ್ಳುವುದಿಲ್ಲ, ಭಯಪಟ್ಟುಕೊಳ್ಳುವುದಿಲ್ಲ ಅಂತರ್ಥ. ಇನ್ನು ಏಳನೆಯ ಮಂತ್ರದಿಂದ ಏನದ ಕೊನೆ ಸಾಲು ನೋಡ್ರಿ, ತತ್ರಕೋ ಮೋಹ ಕಶೋಕಃ. ಇಲ್ಲೇನು ಹೇಳಕತ್ತಾರ, ಹಾಗೆ ಸರ್ವಗತತ್ವ ಅನ್ನೋದು ಕಾಮನ್ ಥಿಂಗ್. ಅಲ್ಲೂ ಸರ್ವಗತತ್ವ ಬಂತು, ಇಲ್ಲೂ ಸರ್ವಗತತ್ವ ಬಂತು. ಅಲ್ಲೂ ಎಲ್ಲ ಕಡೆಗಿದ್ದಾನಂತ ಹೇಳಿದ್ರು, ಇಲ್ಲೂ ಎಲ್ಲ ಕಡೆಗಿದ್ದಾನಂತ ಹೇಳಿದ್ರು. ಅಲ್ಲೇ ಎಲ್ಲ ಕಡೆಗಿದ್ದದ್ದು ಚಿಂತನೆ ಮಾಡುವುದರಿಂದ ಭಯ ಇಲ್ಲ ಅಂತ ಹೇಳಿದ್ರು. ಇಲ್ಲಿ ಎಲ್ಲ ಕಡೆಗಿದ್ದಾನೆ ಅಂತ ಚಿಂತನೆ ಮಾಡುವುದರಿಂದ ಶೋಕ ಇಲ್ಲ, ಮೋಹ ಇಲ್ಲ ಅಂತ ಹೇಳಿದ್ರು. ಡಿಫರೆನ್ಸ್ ಅರ್ಥ ಆಯ್ತಾ ಇಲ್ಲ? ಪುನರುಕ್ತಿ ಹೆಂಗಾಯ್ತು? ಪುನರುಕ್ತಿ ಆಗಲಿಲ್ಲ ಅಂತ. ಅಲ್ಲಿ ಭಯ ಇಲ್ಲ ಅನ್ನೋದಕ್ಕೆ ಅದನ್ನ ಹೇಳಿದರು, ಇಲ್ಲಿ ಶೋಕ ಇಲ್ಲ ಮೋಹ ಇಲ್ಲ ಅನ್ನುವಂತಹ ವಿಚಾರವನ್ನು ಹೇಳಿದರು.
ಇಲ್ಲಿ ಶೋಕ ಮತ್ತು ಮೋಹ
ಆದ್ದರಿಂದ ಪುನರುಕ್ತಿ ಅಲ್ಲ, ಇದು ಒಂದರ್ಥ. ಬ್ಯಾಡಪ್ಪ, ಸರ್ವಗತನಾಗಿದ್ದಾನೆ ಅನ್ನೋದೊಂದು ಕಾಮನ್ ಥಿಂಗ್ ಅದೇ ಇಲ್ಲ ಅದ್ರೊಳಗೆ, ಎಲ್ಲ ಕಡೆಗಿದ್ದಾನೆ ಅನ್ನೋದನ್ನ ಮತ್ತೆ ಮೇಲಿನ ಮೇಲೆ ಹೇಳಿಕತ್ತೀರಿ ಇಲ್ಲ?
ಇದೆ.
ಹಂಗಾರೆ ಅದು ಪುನರುಕ್ತಿ ಆತಲ್ಲ ಅಂದ್ರೆ ನಾ ಹಂಗನ್ಲಿಕ್ಕೆ ಹೋಗಬೇಡಪ್ಪ. ಯಾವಾಗ ಏನಿರ್ತದಂದ್ರೆ ಸರ್ವಗತತ್ವಸ್ಯ, ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಅಂತ ಹೇಳೋದೇನಾಗ್ಯದಂದ್ರೆ ಅಭ್ಯಾಸಶ್ಚ ಅಂತಾರೆ ಆಚಾರ. ಅದು ಅಭ್ಯಾಸ. ಅಭ್ಯಾಸದ ಇನ್ನೊಂದು ಪದವೇ ರಿಪಿಟೇಷನ್. ಪುನರುಕ್ತಿ ಅಂದಾಗ ದೋಷ, ಅದು ಅಭ್ಯಾಸ ಅಂದಾಗ ದೋಷ ಅಲ್ಲ. ಯಾಕೆ ಅಭ್ಯಾಸ ದೋಷ ಅಲ್ಲ ಅಂದ್ರೆ ಅಭ್ಯಾಸದಿಂದ ಏನಾಗ್ತದಂದ್ರೆ ತಾತ್ಪರ್ಯದ್ಯೋತನಾರ್ಥ. ನಾವು ಎಷ್ಟೆಷ್ಟೆಷ್ಟೆಷ್ಟು ಬಾರಿ ಅದನ್ನು ತಿಳಿತೀವಿ, ಅದನ್ನು ಗಟ್ಟಿ ಮಾಡ್ಕೊಳ್ತೀವಿ, ತಿರ್ಗಾ ತಿರ್ಗಾ ರಿಪಿಟೇಷನ್ ಮಾಡ್ತೀವಿ. ಅದನ್ನು ರಿಪಿಟೇಷನ್ ಮಾಡೋದರಿಂದ ಅದು ನಮಗೆ ತತ್ವ ಗಟ್ಟಿಯಾಗ್ತದೆ, ಅದು ತಾತ್ಪರ್ಯವನ್ನು ಸೂಚಿಸ್ತಾ ಇರ್ತದೆ.
ದೃಢ ಆಗುತ್ತದೆ.
ಹಾಗಾದ್ರೆ ಇದು ಈಶಾವಾಸ್ಯೋಪನಿಷತ್ತಿನ ತಾತ್ಪರ್ಯ. ಈ ಈಶಾವಾಸ್ಯೋಪನಿಷತ್ತು ಏನಿದೆ ಇದು ಸಮಗ್ರ ವೇದಗಳ ತಾತ್ಪರ್ಯ ಇದೇ. ಇದುವೇ ಅಂದ್ರೆ ಇಲ್ಲೇನು ವಿಚಾರ ಇದೆ ಇದುವೇ ರಾಮಾಯಣ ಮಹಾಭಾರತ ಗೀತಾದಿಗಳಲ್ಲಿ ಬರ್ತಾ ಇದೆ ಅಂದರೆ, ಹಗಲೆಲ್ಲ ಇದೇ ವಿಷಯನೇ ಬರ್ತಾ ಇದೆ ಅಂದರೆ ಇದು ಬಹಳ ಇಂಪಾರ್ಟೆಂಟ್ ಅಂತ ಅರ್ಥ. ಫಾರ್ ಎಕ್ಸಾಂಪಲ್, ಲೌಕಿಕ ಶಿಕ್ಷಣದೊಳಗೆ ನೀವು ಕ್ವಶನ್ ಪೇಪರ್ ಬಿಡಿಸ್ತಾ ಇರುವಾಗ ಯಾವ ಕ್ವಶನ್ ಮೇಲಿನ ಮೇಲೆ ಮೇಲಿನ ಮೇಲೆ ಮೇಲಿನ ಮೇಲೆ ರಿಪೀಟ್ ಆಗಿ ಬರುತ್ತದೋ ಅದನ್ನು ಏನಂತ ಕನ್ಸಿಡರ್ ಮಾಡ್ತೀರಿ? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಅಂತ ಅದನ್ನು ಕನ್ಸಿಡರ್ ಮಾಡ್ತಿರೋದಲ್ಲ. ಈ ಯೂನಿಟ್ ಒಳಗಿಂದ ಡೆಫಿನೆಟ್ಲಿ ಕ್ವಶನ್ ಬರ್ತದ ಅಂದಾಗ ಆ ಯೂನಿಟ್ ಕಾನ್ಸಂಟ್ರೇಟ್ ಮಾಡಿ ಓದ್ತಿರೋದಲ್ವ, ಇದು ಮೋಸ್ಟ್ ಇಂಪಾರ್ಟೆಂಟ್ ಯೂನಿಟ್ ಅಂತ ಹೇಳಿ ಅದನ್ನು ನೀವು ಕಾನ್ಸಂಟ್ರೇಟ್ ಮಾಡಿ ಓದ್ತಿರೋ ಇಲ್ಲ. ಅದೇ ಕ್ರಮದೊಳಗೆ ಇಲ್ಲೂ ಕೂಡ ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಅಂತ ಹೇಳಿರುವಂತಹ ವಿಷಯ ಮೇಲಿಂದ ಮೇಲೆ ಮೇಲಿಂದ ಮೇಲೆ ರಿಪೀಟ್ ಆಗ್ತಾ ಇದೆ ಅಂದರೆ ಅದು ಬಹಳ ಮಹತ್ವಪೂರ್ಣವಾದದ್ದು. ಶಾಸ್ತ್ರಗಳ ತಾತ್ಪರ್ಯ ಅಲ್ಲೇ ಇರೋದು ಅಂತ ಚಿಂತನೆ ಆಗ್ತದೋ ಹೊರತು ಪುನರುಕ್ತಿ ಅನ್ನೋದು ದೋಷ ಆಗುವುದಿಲ್ಲ.
ಹಂಗೆ ಪುನರುಕ್ತಿ ಅನ್ನೋದು ದೋಷ ಆಗಿದ್ರೆ ಎಲ್ಲ ಸ್ತೋತ್ರಗಳು ಪುನರುಕ್ತಿ ಆಗ್ಬೇಕು. ಶ್ರೀ ವೆಂಕಟೇಶೋ ವಾಸುದೇವ ಪ್ರದ್ಯುಮ್ನೋ ಅಮಿತ ವಿಕ್ರಮ ಎಲ್ಲ ಅವನ ಅಲ್ಲ.
ಹೌದು.
ವೆಂಕಟೇಶ್ ಅಂದ್ರೆ ಬೇರೆ, ಪ್ರದ್ಯುಮ್ನ ಅಂದ್ರೆ ಬೇರೆ, ಅನಿರುದ್ಧ ಅಂದ್ರೆ ಬೇರೆ ಏನು ಅಲ್ಲ, ಎಲ್ಲ ಅವನ.
ಎಲ್ಲ ಅವನೇ.
ಮತ್ತು ಅವನ್ನ ಎಷ್ಟು ಹೆಸರುಗಳಿಂದ ಕರೀಲಿಕತ್ತಿಲ್ಲ ಮಾರಾಯ, ನೋಡವ ಅವನ ಅಲ್ಲ. ನೀ 100 ಹೆಸರಲ್ಲೇ ಕರೆದ್ರು ನೋಡವ ಅವನೇ ಅಂದಮ್ಯಾಗ 100 ಹೆಸರಲ್ಲೇ ಯಾಕಂತೀವ ಮಾರಾಯ? ವಿಷ್ಣುವೇ ನಮಃ ವಿಷ್ಣುವೇ ನಮಃ ಅನ್ಬಿಡ್ಲ, ವೆಂಕಟೇಶ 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 ಅನ್ಬಿಡ್ಲ, ಕಲಾಸ್ ಕೃಷ್ಣಾರ್ಪಣ ಮುಗಿದೋಯ್ತು. ಮತ್ತೆ ಯಾಕಷ್ಟು ರಿಪಿಟೇಷನ್ ಮಾಡ್ಕೊತ ಹೋಗ್ತೀಯ ಅಂದ್ರೆ ಅನ್ನಂಗಿಲ್ಲ. ನಿನ್ನ ಭಕ್ತಿಯ ಪರಾಕಾಷ್ಠತೆಯಿಂದ ನೀನು ನಾನಾ ವಿಧದ ನಾಮಗಳಿಂದ ಭಗವಂತನ ಅರ್ಚನೆಯನ್ನು ಮಾಡ್ತಾ ಇರ್ತೀಯ. ಅಂದರೆ ನಿನ್ನ ಭಾವ ವೆಂಕಟೇಶ ಅಂದಾಗ, ವಾಸುದೇವ ಅಂದಾಗ, ಪ್ರದ್ಯುಮ್ನ ಅಂದಾಗ, ಅನಿರುದ್ಧ ಅಂದಾಗ ನಿನಗೇನಾಗಿದೆ? ಮನಸ್ಸಿನೊಳಗ ಭಾವನೆಗಳು ಬೇರೆ ಬೇರೆ ಮೂಡ್ಲಿಕತ್ತಾವ. ಅಂದ್ರೆ ಅದೇ ಪರಮಾತ್ಮನ ವಿಚಾರಗಳೇ, ಅದೇ ಪರಮಾತ್ಮನ ಗುಣಗಳೇ, ಆ ಒಬ್ಬ ಪರಮಾತ್ಮನ ಅಚಿಂತ್ಯದ್ಭುತವಾದ ಆ ರೂಪಗಳು, ಆ ಗುಣಗಳು, ಆ ಒಂದೊಂದು ನಾಮ ಹೇಳಿದಾಗ ಒಂದೊಂದು ವಿಶಿಷ್ಟ ಗುಣಗಳು ಕಣ್ಮುಂದೆ ಬರ್ತಾವಾದ್ದರಿಂದಾಗಿ ಅದರ ರಿಪಿಟೇಷನ್ ಪುನರುಕ್ತಿ ಅಂತ ಕರೆಯುವುದಿಲ್ಲ, ಅದು ದೋಷ ಅಂತ ಆಗುವುದಿಲ್ಲ, ಪುನರುಕ್ತಿ ದೋಷ ಅಂತ ಅದನ್ನು ಕರೆಯುವುದಿಲ್ಲ. ಅರ್ಥ ಆಯ್ತಾ ಇಲ್ಲೋ? ಅದಕ್ಕೆ ಆಚಾರ್ಯರು ಹೇಳಿದರು, ಪೂರ್ವೋಕ್ತಾನುವಾದೇನ ಶೋಕ ಮೋಹಾಭಾವೋಪಿ ವಿಜಾನತಃ ಚ ಅತ್ರ ಉಚ್ಯತೆ ಅಭ್ಯಾಸಶ್ಚ ಸರ್ವಗತತ್ವಸ್ಯ ತಾತ್ಪರ್ಯದ್ಯೋತನಾರ್ಥ. ಅದನ್ನೇನು ಮಾಡಿದೆ ಅಂದ್ರೆ ತಾತ್ಪರ್ಯವನ್ನು ತೋರಿಸಿಕೊಳ್ಳಿಕ್ಕಾಗಿ ಅಂತ ಇದೆ ಅಂತ ಇಷ್ಟು ವಿವರಣೆಯನ್ನ ಆಚಾರ್ಯರು ಕೊಟ್ಟರು. ಹಂಗಾರೆ ಈ ಮಂತ್ರ ಎರಡು ಮಂತ್ರಗಳಿಂದ ತಿಳಿದು ಬೇಕಾಗಿರ್ತಕ್ಕಂತಹ ಎರಡು ಸೇಮದ ಅಂತೇನರ್ಥ ಅಲ್ಲ, ವಿಷಯ ಒಂದೇ. ಸರ್ವಗತತ್ವ ಅನ್ನೋದು ವಿಷಯ ಒಂದೇ. ಅಲ್ಲೇ ಎಷ್ಟು ಸರ್ವಾಣಿ ಭೂತಾನಿ ಆತ್ಮನ್ಯೇವಾನುಪಶ್ಯತಿ ಅನ್ನೋಲ್ಲೇ ಚೇತನಾಚೇತನಾತ್ಮಕವಾಗಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ಕೂಡ ಪರಮಾತ್ಮನಲ್ಲಿಯೇ ಇದ್ದವುಗಳನ್ನಾಗಿ ಎಲ್ಲ ಜೀವರಾಶಿಗಳಲ್ಲಿಯೂ ಕೂಡ ಪರಮಾತ್ಮನೇ ಇದ್ದಾನೆ ಅಂತ ತಿಳಿಯುವವನಿಗೆ ಏನಿಲ್ಲ ಅಂತ ಹೇಳಿದರು, ನ ವಿಜುಗುಪ್ಸತೆ ಅಂತ ಹೇಳಿದರು.
ಇಲ್ಲ.
ಹೌದಾ? ಸರ್ವಗತತ್ವನೇ ಅದ. ಇಲ್ಲಿ ಹೇಳಬೇಕಾದ್ರೆ ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವಾಭೂತ್ ವಿಜಾನತಃ ಅನ್ನುವಂತಹ ಏಳನೆಯ ಮಂತ್ರದಲ್ಲಿ ಯಾವ ಪರಮಾತ್ಮನಲ್ಲಿ ಎಲ್ಲ ಜೀವಿಗಳೂ ಇರ್ತಾವೋ ಆ ಪರಮಾತ್ಮನೊಬ್ಬನೇ ಅಭೂತ ಅನ್ನೋದ್ರಿಂದ ತಗೋಬೇಕಾದ್ರೆ ಏನಂತ ತಗೋಬೇಕು ಅಂತ ರಾಯರ ಖಂಡಾರ್ಥವನ್ನು ನೋಡಿದ್ವಿ. ಏನಂತ ಹೇಳಿದ್ರೆ ರಾಯರು, ಅನಾದಿತೋ ವರ್ತತ ಇತ್ಯರ್ಥ. ಅನಾದಿ ಕಾಲದಿಂದ ಇದು ಅಂದ್ರೆ ಭಗವಂತನನ್ನ ನಾವು ಆಶ್ರಯಿಸಿಕೊಂಡಿರ್ತಕ್ಕಂಥದ್ದು ಅನಾದಿ ಕಾಲದಿಂದ. ಭಗವಂತ ಸರ್ವಾಧಾರ ಸರ್ವಾಶ್ರಯನಾಗಿದ್ದು ಅನಾದಿ ಕಾಲದಿಂದ. ಓ, ನಾವು ಇಷ್ಟು ತನಕ ನಮಗೇನು ಗೊತ್ತಿದ್ದಿದ್ದಿಲ್ಲ, ಇವತ್ತು ಈಶಾವಾಸ್ಯೋಪನಿಷತ್ತು ಪಾಠ ಆಯಿತು, ಇವತ್ತಿನಿಂದ ನಮಗೆ ಆಧಾರ ಶ್ರೀಹರಿ ಅಂತ ತಿಳ್ಕೊಂಡದ್ದಿವತ್ತ, ಆಧಾರ ಆಗಿದ್ದಿವತ್ತಲ್ಲ.
ನಮ್ಮ ಐಸಾಕ್ ನ್ಯೂಟನ್ನು ಭೂಮಿಗೆ ಗುರುತ್ವಾಕರ್ಷಣ ಬಲ ಇದೆ ಅಂತ ಹೇಳಿದ ಮ್ಯಾಲೆ ಉಳಿದವ್ರಿಗೆ ಗೊತ್ತಾತು, ಭೂಮಿಗೆ ಅವತ್ತ ಬಂದಿಲ್ಲ. ಭೂಮಿಗೆ ಗುರುತ್ವಾಕರ್ಷಣ ಬಲ ಅನ್ನೋದೇನಿದೆ, ಭೂಮಿ ಯಾವಾಗಿಂದ ಅದು ಆವಾಗಿಂದನೇ ಅದು. ಅದಕ್ಕೆ ಭೂಮಿಗೆ ಈ ನಮ್ಮ ನ್ಯೂಟನ್ ಅವ್ರು ಹೇಳಿದ ಮೇಲೆ ಬಂತೇನು ಅದಕ್ಕೆ ಬಲ ಇಲ್ಲ. ಅದಕ್ಕಿಂತ ಮೊದಲೇನು ಹಣ್ಣು ಮ್ಯಾಲೆ ಹಾರ್ತಿದ್ವು ಏನು ಕುತ್ಕೊಂಡಿದ್ರಂತ ಪಾಪ ಸೇಬು ಹಣ್ಣು ಬಿತ್ತಂತ. ನ್ಯೂಟನ್ಗಟ್ಟ ಅವ ಲಾ ಕಂಡು ಹಿಡಿದ ಮ್ಯಾಲ್ನ ತಳಗೆ ಬಿತ್ತು, ಅದಕ್ಕಿಂತ ಮೊದಲು ಮ್ಯಾಲೆ ಹೋಗ್ತಿದ್ವು ಏನು ಹಣ್ಣು?
ಹಾಗೆ ನಾವು ಇದು ಮಾಡೋದು
ಇಲ್ಲಲ್ಲ, ಎಲ್ಲ ಕೆಳಗೆ ಬೀಳ್ತಿದ್ದವು. ಅಂದ್ರೆ ಭೂಮಿಗೆ ಗುರುತ್ವಾಕರ್ಷಣ ಬಲ ಇದೆ ಅನ್ನೋದೇನದ ಅದು ಅನಾದಿಯಿಂದನೇ ಅದು. ಅದು ಒಬ್ರು ಹೇಳಿದ್ರಷ್ಟೇ. ಈಗ ಒಬ್ರು ಹೇಳಿದ್ದರಿಂದ ನಮಗೆ ಅದಕ್ಕೊಂದು ಈ ಹೆಸರಿನಿಂದ ಕರಿಬೇಕು ಅಂತ ನಮಗೆ ಗೊತ್ತಾಯ್ತು. ಅವ್ರಿಗಿಂತ ಮೊದಲೇ ನಮಗೆ ವತ್ಸ ಮಹರ್ಷಿಗಳು ಅವರೆಲ್ಲ ಹೇಳಿದ್ದು ಉಲ್ಲೇಖ ವೇದಗಳಲ್ಲಿ ಬರ್ತದೆ. ಈ ಸಿಂಪಲ್ ಭಾಗವತಾದಿ ಎಲ್ಲ ಗ್ರಂಥಗಳಲ್ಲಿಯೂ ಕೂಡ ಅದು ಎಲ್ಲ ವಿಚಾರಗಳನ್ನು ಹೇಳ್ಯಾರ. ಭೂಮಿಗೆ ಗುರುತ್ವಾಕರ್ಷಣ ಬಲ ಇದೆ ಅನ್ನೋದೇನದ ಅದು ಇನ್ನೊಬ್ಬರಿಂದ ಏನಲ್ಲ, ನಮ್ಮ ಪ್ರಾಚೀನರಿಂದಲೇ ನಮಗೆ ಬೇಕಾದಷ್ಟು ಹೇಳಲ್ಪಟ್ಟದು. ಇವನ್ನು ಗಿಡಗಳಿಗೆ ಜೀವ ಇದೆ ಅಂತ ಹೇಳಿದ್ದು ಇನ್ನೊಬ್ಬ ವಿಜ್ಞಾನಿಗಳೇನು ಹೇಳಬೇಕಾಗಿಲ್ಲ, ನಮ್ಮ ಭಾಗವತವೇ ಹೇಳ್ತದೆ. ಶುಕಾಚಾರ್ಯರನ್ನ ಕೂಗಬೇಕಾದ್ರೆ ಪುತ್ರೇತಿ ತನ್ಮಯತೆಯ ತರವೋಪಿ ನೇದುಹು ಅಂತ ಹೇಳುವುದರ ಮುಖಾಂತರ ತಿಳಿಸಿಕೊಡ್ತಾರೆ ಅದನ್ನು. ಅಂತೂ ತಾತ್ಪರ್ಯ ಏನು ಅಂದರೆ, ಇವತ್ತು ಯಾವುದೋ ಒಂದು ಲಾ ನಾವು ಹೇಳಿದ್ವಿ ಅಂದರೆ ಆ ಲಾ ಅವತ್ತಿನಿಂದ ಸ್ಟಾರ್ಟ್ ಆಯಿತು ಅಂತ ಅರ್ಥ ಅಲ್ಲ, ಅದು ಮೊದಲಿಂದನೂ ಇತ್ತು ಅಂತ ಅರ್ಥ. ಅದು ಇವತ್ತಿನ ನಮ್ಮ ಪರಿಭಾಷೆಯಲ್ಲಿ ಹೊರಗೆ ಬಂತು, ಇನ್ನೊಂದು ರೂಪದಿಂದ ಹೊರಗೆ ಬಂತು ಅಷ್ಟೇ, ಬೇರೆ ಏನಂತ ಅರ್ಥ ಅಲ್ಲ. ಹಂಗಿದ್ದಂಗೆ ಇಲ್ಲೂ ಕೂಡ ಪರಮಾತ್ಮನನ್ನ ಹಿಂಗ ಈಶಾವಾಸ್ಯೋಪನಿಷತ್ತಿನೊಳಗೆ ಸ್ವಯಂಭೂ ಮನುಗಳು ಹಿಂಗೆ ಹೇಳಿದ ಮೇಲೆ ಅವ ವ್ಯಾಪ್ತನಾದ ಅಂತ ಏನು ಅರ್ಥ ಅಲ್ಲ. ಅದನ್ನು ಹೇಳಿಕತ್ತಾರ ಅನಾದಿತಃ, ಅನಾದಿ ಕಾಲದಿಂದ. ನಮಗೆ ಇವತ್ತು ತಿಳಿದದು ಅಂದ್ರೆ ಇವತ್ತು ಗೊತ್ತಾಗಿದೆ ಅಂದ್ರೆ ಇವತ್ತಿನಿಂದ ಅವ ಆಶ್ರಯ ಅಂತ ಅರ್ಥ ಅಲ್ಲ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಅವನೇನಾಗಿದ್ದಾನೆ, ಆಶ್ರಯೀಭೂತನಾಗಿದ್ದಾನೆ ಅಂತ ತಿಳಿದವರಿಗೆ ಇಲ್ಲೇನಿಲ್ಲ. ಕೋ ಮೋಹ ಕಶೋಕಃ, ಭಾರಿ ಇಂಪಾರ್ಟೆಂಟ್.
ಶೋಕ ಇಲ್ಲ.
ಅಂಥವರಿಗೆ ಮೋಹನೂ ಬರುವುದಿಲ್ಲ, ಅಂಥವರಿಗೆ ಶೋಕನೂ ಬರುವುದಿಲ್ಲ. ಯಾಕಂದ್ರೆ ಅವರು ಏಕತ್ವಂ, ಒಬ್ಬನನ್ನೇ ನಂಬಿರ್ತಾರೆ. ಎರಡು ನಂಬಿದ್ರೆ ಭಾಳ ಅಡ್ಡಾಡಿ ಜೀವನದೊಳಗೆ. ಎರಡು ನಂಬಾರ್ದು, ಒಂದ ನಂಬೋಕು. ಆ ಒಬ್ಬನನ್ನೇ ಆಶ್ರಯಿಸ್ಕೊಂಡೀವಿ ಅಂತ ತಿಳಿಬೇಕು. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಲೌಕಿಕ ಆಡು ಭಾಷೆಯೊಳಗೆ ಹೇಳೋದಾದ್ರೆ ಎರಡು ಡೋಣಿ ಒಳಗೆ ಕಾಲಿಟ್ಟಾವ ಅಂತಾರೆ. ಎರಡು ಡೋಣಿ ಒಳಗೆ ಕಾಲಿಟ್ರೆ ದಡ ಮುಟ್ಟುವುದಿಲ್ಲ, ಒಂದು ಡೋಣಿ ಹಿಡಿದ್ರೆ ಮಾತ್ರ ದಡ ಮುಟ್ತಾರೆ. ಅದನ್ನು ಹೇಳಿಕತ್ತದ ಉಪನಿಷತ್ತು, ಏಕತ್ವಂ ಅನುಪಶ್ಯತಃ. ನನಗೆ ಸರ್ವಾಧಾರನಾದವನು ಶ್ರೀಹರಿ, ಅವನೇ ಜಗತ್ತಿಗೆ ಸರ್ವಾಧಾರ. ಮಮ ಸ್ವಾಮಿ ಹರಿರ್ನಿತ್ಯಂ ಸರ್ವಸ್ಯ ಪತಿರೇವಚ.
ನನಗೇನು ಸ್ವಾಮಿ ಆಗ್ಯಾನೋ ಅವನೇ ಜಗತ್ತಿನ ಸ್ವಾಮಿ. ನಂಬೋದು ಬಿಡುದು ಅವ್ರ ವಿಚಾರ. ಅರ್ಥ ಆಯ್ತಾ ಇಲ್ಲ? ಒಬ್ಬ ಸಾಧಕ, ಈಗ ನಾನು ನಿಮ್ಮ ಕಂಚಿಯವರಿಗೆ ಶ್ರೀಹರಿ ಅಂತೀನಿ, ಕಂಚಿಯವರು ಅಲ್ರಿ ನಮಗೆ ಶ್ರೀಹರಿ ಅಲ್ಲ, ನಮ್ಮ ಬೇರೆದಾವಿದ್ದಾನ್ರಿ, ನಮ್ಮ ಉಪಾಸ್ಯ ಬೇರೆ ಅಂತ ಅವ್ರು ಅಂತಾರ ಅಂಥೇಳಿ ಹಂಗಾರೆ ಅವ್ರಿಗೆ ಬೇರೆ ಇರ್ಬೇಕಪ್ಪ ಅಂತ ನಾ ತಿಳಿಬಾರ್ದು. ನಾನು ಸಾಧಕನಾಗಿದ್ದರೆ ನಾನು ಹೆಂಗೆ ತಿಳ್ಕೋಬೇಕು ಅಂದ್ರೆ, ನನ್ನ ನಿಯಾಮಕನಾದ ಭಗವಂತನೇ, ನನಗೆ ಆಶ್ರಯನಾದ ಭಗವಂತನೇ, ನನಗೆ ಸ್ವಾಮಿಯಾದ ಭಗವಂತನೇ ಎಲ್ಲರಿಗೂ ಆಗಿದ್ದಾನೆ. ಎಲ್ಲರಿಗೂ ಆಗಿದ್ದಾನೆ ಅಂತ ಅವರು ಒಪ್ಪಿಕೊಳ್ಳೋದು ಬಿಡೋದು ಅವ್ರ ಇಂಡಿವಿಜುವಲ್ ಮ್ಯಾಟರ್, ನನಗೆ ಸಂಬಂಧ ಇಲ್ಲ. ನಾನು ಒಬ್ಬ ಸಾಧಕ, ನಾನು ಹಾಗೇ ತಿಳಿಯೋದು, ಅದು ಫ್ಯಾಕ್ಟ್, ಸತ್ಯವೂ ಕೂಡ. ಯಾಕಂದರೆ ವೇದಾದಿಗಳಲ್ಲಿ ಪುರಾಣಾದಿಗಳಲ್ಲಿ ಅದು ಸ್ಪಷ್ಟ ಸ್ಪಷ್ಟವಾಗಿ ಬರ್ತಾ ಇದೆ, ಆದ್ದರಿಂದಾಗಿ ಅದು ಸತ್ಯವೇ. ಇದು ಸತ್ಯವಾದ ವಿಚಾರವು ಅವನಿಗೆ ದೃಢವಾದಾಗ ಯಾಕೆ ಮೋಹ ಬರ್ತದೆ ಅವನಿಗೆ ಇನ್ನೊಂದು ವಸ್ತುವಿನ ಬಗ್ಗೆ? ಅಥವಾ ದುಃಖ ಯಾಕೆ ಬರ್ತದೆ ಅವನಿಗೆ, ಶೋಕ ಯಾಕೆ ಬರ್ತದೆ? ಉದಾಹರಣೆಗೆ ಒಂದೇನೋ ವಸ್ತು, ಆ ವಸ್ತು ಕಳೀತು, ಕಳ್ಕೊಂಡ ಅಂತ ತಿಳ್ಕೊಳ್ರಿ. ಕಳ್ಕೊಂಡಾಗ ಶೋಕ ಆಗ್ತದೆ, ದುಃಖ ಆಗ್ತದೆ, ಅಯ್ಯೋ ಅಂತ ದುಃಖ ಅನ್ನಿಸ್ತದೆ. ಈ ತತ್ವಜ್ಞಾನ ಯಾರಿಗೆ ದೃಢವಾಗಿದೆಯೋ, ನನ್ನೊಳಗಿದ್ದ ಭಗವಂತ ನನಗೆ ಕೊಡಿಸಿದ, ನನ್ನೊಳಗಿದ್ದ ಭಗವಂತ ಅದನ್ನು ಕಳಿಸಿದ, ಇನ್ನೊಬ್ಬನೊಳಗಿದ್ದ ಭಗವಂತ ಅದನ್ನು ಪಡೆದ. ಯಾಕೆ ದುಃಖ ಆಗ್ತದೆ ಈಗ? ಪ್ರಹ್ಲಾದರಾಜರು ಬಲಿಚಕ್ರವರ್ತಿಯ ಸಾಮ್ರಾಜ್ಯವನ್ನು ಪರಮಾತ್ಮ ತ್ರಿವಿಕ್ರಮರೂಪಿ ಭಗವಂತ ಅದನ್ನು ಪಡೆದುಕೊಂಡಾಗ ಪ್ರಹ್ಲಾದರಾಜರು ಅದನ್ನೇ ಪ್ರಾರ್ಥನೆ ಮಾಡ್ತಾರೆ. ಸ್ವಾಮಿ, ಏನಂತ ಪ್ರಾರ್ಥನೆ ಮಾಡಲಿ? ಅದು ಅವನದು ಏನಲ್ಲೇ ಅಲ್ಲ, ಅವ ಆ ಅಮರಲೋಕವನ್ನು ಗೆದ್ಕೊಳ್ಳೋಕ್ಕಿಂತ ಮುಂಚೇನೂ ಅಮರಲೋಕ ನಿಂದೆ, ಅವ ಗೆದ್ಕೊಂಡ ಮೇಲೂ ನಿಂದೆ, ಅವನನ್ನು ನೀನು ಗೆದ್ದ ಮೇಲೂ ನಿಂದೆ. ಇದು ಪ್ರಹ್ಲಾದರಾಜರ ಮಾತು. ಆದರೆ ಭಾಗವತ ಇದನ್ನು ತಿಳಿಸಬೇಕಾದ್ರೆ ಇದೇ ಉಪನಿಷತ್ತಿನ ವಿಚಾರವನ್ನೇ ತಿಳಿಸ್ತು, ಪ್ರಹ್ಲಾದರಾಜರ ಮಾತಿನ ಮುಖಾಂತರ ತಿಳಿಸ್ತು. ನೋಡಿ, ಇಂತಹ ಭಗವದ್ ಭಕ್ತರಾಗಿರ್ತಕ್ಕಂತಹ ಭಾಗವತರಾಗಿರ್ತಕ್ಕಂತಹ ಪ್ರಹ್ಲಾದರಾಜರಿಗೆ ಶೋಕಮೋಹ ಇರಲೇ ಇಲ್ಲ. ಇಡೀ ಪ್ರಹ್ಲಾದರಾಜರ ಜೀವನ ಚರಿತ್ರೆಯನ್ನು ನೋಡ್ತಾ ನೋಡ್ತಾ ಬಂದಾಗ, ಸಪ್ತಮ ಸ್ಕಂದದ ಪೂರ್ತಿ ಪ್ರಹ್ಲಾದರಾಜರ ಜೀವನ ಚರಿತ್ರೆಯನ್ನು ನೋಡ್ತಾ ಬಂದಾಗ ಎಲ್ಲ ಕಡೆಗೂ ಭಗವಂತನನ್ನು ಕಾಣ್ತಾ ಇರ್ತಕ್ಕಂಥವರಿಗೆ ಭಯನೇ ಇರಲಿಲ್ಲ. ಬೆಂಕಿ ಒಳಗೆ ಭಯ ಇಲ್ಲ, ವಿಷದೊಳಗೆ ಭಯ ಇಲ್ಲ, ಎದೆದರೊಳಗೂ ಅಪ್ಪ ಇವರನ್ನು ಸಂಹಾರ ಮಾಡಬೇಕು ಅಂತ ಎಲ್ಲೆಲ್ಲೆಲ್ಲೆಲ್ಲ ಯಾವ ಯಾವ ಉಪಾಯಗಳನ್ನು ಮಾಡಿದ, ಯಾವುದರಿಂದಲೂ ಪ್ರಹ್ಲಾದರಾಜರಿಗೆ ಭಯ ಇರಲಿಲ್ಲ. ಈ ಉಪನಿಷತ್ತಿನ ಮಾತಿಗೆ ದೃಷ್ಟಾಂತ ಪ್ರಹ್ಲಾದರಾಜರು. ವಿಷಾದಿಗಳ ಭಯ ಇತ್ತೇನು ಅವ್ರಿಗೆ? ಇಲ್ಲ. ಯಾಕೆ? ವಿಷದೊಳಗೂ ಭಗವಂತ ಅಂತ ತಿಳಿದಾರ ಅವ್ರು, ಹೀಗಾಗಿ ವಿಷವೂ ಅಮೃತ ಅವರಿಗೆ.
ಸರ್ಪವೂ ಕೂಡ ಸರ್ಪದೊಳಗೆ ನಿಯಾಮಕನಾಗಿ ಭಗವಂತ, ಈ ಸರ್ಪಗಳ ಒಡೆಯ ಶೇಷ ಭಗವಂತನ ಹಾಸಿಗೆ ಅಂತ ಚಿಂತನೆ ಮಾಡಿಬಿಟ್ಟ. ಭಗವಂತನಿಗೆ ಸಂಬಂಧಿಸಿದ್ದು ಅಂತಲೇ ಚಿಂತನೆ ಮಾಡಿದ ಪ್ರಹ್ಲಾದರಾಜ. ಸರ್ಪವೂ ಏನು ಮಾಡಲಿಲ್ಲ. ಆನೆ ಬಂತು, ಆನೆ ನೋಡಿದಾಗಲೂ ಕೂಡ ಪ್ರಹ್ಲಾದರಾಜರಿಗೆ ಹೆದರಿಕೆ ಆಗಲೇ ಇಲ್ಲ. ಯಾಕೆ ಹೆದರಿಕೆ ಆಗಲಿಲ್ಲ? ಈ ಕರಿರಾಜ ಏನದನೋ, ಅಂದ್ರೆ ಈ ಆನೆ ಏನು ಬಂದದೋ, ಈ ಆನೆಯ ಒಡೆಯ ಗಜೇಂದ್ರನಿಗೆ ಮೋಚನ ಮಾಡಿದವನು ನಮ್ಮ ಶ್ರೀಹರಿ ಅಂತ ಮತ್ತಲ್ಲೇ ಚಿಂತನೆ ಮಾಡಿದ. ಹೀಗಾಗಿ ಅದು ಏನು ಮಾಡಲಿಕ್ಕಾಗಲೇ ಇಲ್ಲ ಪ್ರಹ್ಲಾದರಾಜರಿಗೆ. ಹೌದಾ? ಅಂದ್ರೆ ವಿಷಾದಿಗಳ ಭಯ ಇಲ್ಲ, ಆನೆ ಮೊದಲಾದವುಗಳ ಭಯ ಇಲ್ಲ. ಮೋಹ ಇತ್ತ, ನಮ್ಮಪ್ಪ ಹೇಳ್ಬಿಟ್ರೆ ಅಪ್ಪ ನೀ ಹೆಂಗಂತಿ ಹಂಗಂತ ಅಂದ್ಬಿಟ್ರೆ ಅಂದ್ರೆ ಇಡೀ ದೊಡ್ಡದಾದ ಈ ಸಾಮ್ರಾಜ್ಯ ನನಗೆ ಸಿಗ್ತದಂತ ನಮ್ಮ ಮೋಹ ಇತ್ತ? ಇಲ್ಲ. ಪ್ರಹ್ಲಾದರಾಜರ ಗುರುಕುಲದಲ್ಲಿ ಇರ್ತಕ್ಕಂಥವರೆಲ್ಲರೂ ದೈತ್ಯ ಬಾಲಕರೇ. ಅಯ್ಯೋ ನಂದೇನು ಹಣೆವಾರೋ ಮರ, ಈ ದೈತ್ಯ ಬಾಲಕರ ಮಧ್ಯದೊಳಗೆ ಬಂದು ಕೂತ್ಕೊಂಡಿಲ್ಲ ನಾ ಅಂತ ದುಃಖ ಪಡಲಿಲ್ಲ. ನಾವು ಇಲ್ರಿ, ನಾವು ಸ್ವಲ್ಪ ಎಲ್ಲ ಮಾಮಡ್ಡಿಗೆ ಬರ್ಬೇಕು, ಯಾಕೆ ಮಾಮಡಿ ಎಲ್ಲ ನಮ್ಮವ್ರು ಇದ್ದಾರೆ ಹೆಚ್ಚು, ಒಂದು ಸ್ವಲ್ಪ ಏನೇ ಎದುರಿಗೆ ಬದುಕು ಸಿಕ್ಕರು ಅನ್ನುವ ಆಪತ್ತು ಎಲ್ಲದಕ್ಕೂ ನಮ್ಮವರು ಅಂತ ಒಂದು ಆಗ್ತಿರ್ತದೆ, ಅದಕ್ಕೆ ನಾವಿಲ್ಲಿ ಮಾಮಡಿ ಬರೋಣ್ರಿ ಅಂತ ಯೋಚನೆ ಮಾಡ್ತೇವೆ ಇಲ್ಲ ನಾವು? ಹಂಗೆ ಪ್ರಹ್ಲಾದರಾಜರು ಯೋಚನೆ ಮಾಡಿದ್ರೆ ಹಂಗೆ ಮಾಡಲಿಲ್ಲ ಅವರು. ಇದ್ದು ವಾತಾವರಣ ಬದಲಾವಣೆ ಮಾಡ್ತೀನಿ ಅಂದ್ರೆ ಅವರು. ಅರ್ಥ ಆಯ್ತಾ ಇಲ್ಲ? ಇದು ಅವ್ರ ತಾಕತ್ತು. ಅಂದ್ರೆ ಯಾಕೆ ಅದನ್ನು ಯೋಚನೆ ಮಾಡಿದ್ರು ಅಂದ್ರೆ ಅವರಿಗೆ ಅದ್ರದ್ದು ಮೋಹ ಇಲ್ಲ. ನನ್ನವರು ನನ್ನವರಲ್ಲ, ಇವರು ಅವರು ಈ ವಿಚಾರಣೆ ಮಾಡಲಿಲ್ಲ. ಯಾಕಂದ್ರೆ ಎಲ್ಲ ಕಡೆಗೂ ಅವ್ರು ಏನು ಮಾಡ್ಲಿಕ್ಕೆ ಪ್ರಹ್ಲಾದರಾಜರು ಭಗವಂತನನ್ನೇ ಚಿಂತನೆ ಮಾಡ್ತಾ ಇದ್ರು. ಆದ್ದರಿಂದಾಗಿ ಶೋಕನೂ ಇಲ್ಲ, ಮೋಹನೂ ಇಲ್ಲ ಅನ್ನೋದು ಭಾಗವತದಲ್ಲಿ ಬಂದಿರತಕ್ಕಂತಹ ಈ ಪ್ರಹ್ಲಾದರಾಜರ ಕಥೆಯ ಮುಖಾಂತರ. ನಾಳೆ ನರಸಿಂಹ ಜಯಂತಿ ಇರೋಣದರಿಂದ ಮತ್ತು ಪ್ರಹ್ಲಾದರಾಜರ ಈ ಚಿಂತನೆಯನ್ನು ಮಾಡಿ ಇಂಥವರಿಗೆ ಅನುಗ್ರಹ ಮಾಡಿರ್ತಕ್ಕಂತಹ ನರಸಿಂಹದೇವರು ಅದನ್ನೇ ತತ್ವವನ್ನೇ ತೋರಿಸಿದ. ಇವರಿಗೆ ಶೋಕ ಮೋಹ ಇರಲಿಲ್ಲ. ಪ್ರಹ್ಲಾದರಾಜರಿಗೆ ಎಲ್ಲ ಕಡೆಗೂ ಭಗವಂತನಿದ್ದಾನೆ ಅಂತ ತಿಳಿದಿದ್ದರಿಂದ ಯಾವುದೇ ವಿಧದ ಭಯ ಶೋಕ ಮೋಹಗಳು ಪ್ರಹ್ಲಾದರಾಜರಿಗೆ ಇರಲಿಲ್ಲ. ಕೊನೆ ನಿರ್ಣಯ ಏನಾಯಿತು? ಎಲ್ಲಿದ್ದಾನೆ ಭಗವಂತ ಅಂತನ್ನುವ ಹಿರಣ್ಯಕಶಿಪುವಿನ ಮಾತಿಗೆ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಭಗವಂತ ಅಂತ ಹೇಳಿದ ಪ್ರಹ್ಲಾದರಾಜರ ಮಾತಿನಂತೆ ಕಂಬದಿಂದ ಭಗವಂತ ಏನಾದ? ಪ್ರಕಟನಾದ. ಅಂದ್ರೆ ಎಲ್ಲ ಕಡೆಗೂ ನಾನಿದ್ದೇನೆ ಅಂತ ತೋರಿಸಿದ. ಅಚೇತನವಾಗಿರ್ತಕ್ಕಂತಹ ಕಂಬದೊಳಗೂ ನಾನಿದ್ದೇನೆ ಅಂದ್ರೆ ಇಡೀ ಚೇತನಾಚೇತನ ಪ್ರಪಂಚ ನನ್ನ ಅಧೀನ, ನಾನು ಅದರೊಳಗಿದ್ದೇನೆ ಅನ್ನೋದೇ ಉಪನಿಷತ್ತಿನ ಕಥೆ. ಸಪ್ತಮ ಸ್ಕಂದದ ನಿರ್ಣಯವು ಅದೇ. ಪ್ರಹ್ಲಾದರಾಜರಿಗೆ ಈ ಕಂಬದೊಳಗಿದ್ದಾನೆ ಅನ್ಕೊಂಡು ಅಲ್ಲಿಂದ ಭಗವಂತ ಏನು ಮಾಡಿಬಿಟ್ಟ? ಬಂದೇ ಬಿಟ್ಟ. ಇದು ಭಾಗವತ ನಮಗೆ ತಿಳಿಸಿಕೊಡ್ತಕ್ಕಂತಹ ಈ ಉಪನಿಷತ್ತಿನ ಒಂದು ಮಂತ್ರದ ದೃಷ್ಟಾಂತ ಸಹಿತವಾದ ವ್ಯಾಖ್ಯಾನ. ಅರ್ಥ ಆಯ್ತಾ? ಈ ರೀತಿಯಾಗಿ ತಿಳಿಯೋಣ. ನಾಳೆ ಒಂದು ದಿವಸ ಮತ್ತು ಪಾಠ.